ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಕೊನೆಯದಾಗಿ ರೇಣುಕಾಸ್ವಾಮಿಗೆ ಕರೆ ಮಾಡಿದ್ರು ಆರೋಪಿಗಳು. ಕಿಡ್ನಾಪ್ಗೂ ಮುನ್ನ ರೇಣುಕಾ ಬೈಕ್ ಜಖಂ. ಕಿಡ್ನಾಪ್ಗೂ ಮುನ್ನ ರೇಣುಕಾಸ್ವಾಮಿಗೆ ಆಕ್ಸಿಡೆಂಟ್ ನಡೆದಿತ್ತಾ ಎಂಬ ಅನುಮಾನ ಇದೀಗ ಕಾಡ್ತಾ ಇದೆ ಪೊಲೀಸ್ನವರಿಗೆ. ಆಕ್ಸಿಡೆಂಟ್ ಮಾಡಿ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರ ಆರೋಪಿಗಳು. ಘಟನೆ ನಡೆದ ದಿನ ರೇಣುಕಾಸ್ವಾಮಿಗೆ ಯಾರೆಲ್ಲ ಕಾಲ್ ಮಾಡಿದ್ರು? ಹಾಗಾದ್ರೆ ಆರೋಪಿಗಳು ಕಾಲ್ ಲಿಸ್ಟ್ನಲ್ಲಿ ಯಾರೆಲ್ಲ ಕಾಲ್ ಮಾಡಿದ್ದಾರೆ ಅನ್ನೋದು ಪೊಲೀಸರು ತನಿಖೆಯಲ್ಲಿ ಬಯಲು. ಶನಿವಾರ ಏಳು ಮೂವತ್ತರಿಂದ ಒಂಬತ್ತು ಮೂವತ್ತರ ತನಕ ಮೂರು ಬಾರಿ ರಾಘವೇಂದ್ರ ಅಲಿಯಾಸ್ ರಘುಗೆ ನಟ ದರ್ಶನ್ ಇಂದ ಕಾಲ್. ಈ ಮಧ್ಯೆ ಆರೋಪಿ ವಿನಯ್ ಕಡೆಯಿಂದ ರೇಣುಕಾಸ್ವಾಮಿಗೆ ಒಂದು ಬಾರಿ ಕರೆ. ಒಂಬತ್ತು ನಲವತ್ತ ಐದಕ್ಕೆ ಕೊನೆಯ ಬಾರಿ ರಾಘವೇಂದ್ರ ರೇಣುಕಾಸ್ವಾಮಿ ಕೊನೆಯ ಮಾತುಕತೆ. ಕೊನೆಯ ಕರೆಯಲ್ಲಿ ಮೂವತ್ತ ಎಂಟು ಸೆಕೆಂಡುಗಳು ರಘು ರೇಣುಕಾಸ್ವಾಮಿ ಸಂಭಾಷಣೆ. ಈ ಕಾಲ್ ಹೊರತುಪಡಿಸಿ ರೇಣುಕಾಸ್ವಾಮಿಗೆ ಕರೆ ಮಾಡಿರುವ ಕುಟುಂಬಸ್ಥರು ತದನಂತರ ರೇಣುಕಾಸ್ವಾಮಿ ಯಾವುದೇ ಕರೆ ಸ್ವೀಕರಿಸಿಲ್ಲ ಎಂಬುದು ಪತ್ತೆ.
ಹ್ಞೂ
ಹ್ಞೂ
ಚಡ್ಡಿ ಹಾಕೊಂಡೆ ಬಂದಿದ್ದು.
ಚಡ್ಡಿ ಹಾಕಂಗ.
ಇಲ್ಲಿದೆ ನೋಡಿ.
ಈ ಬ್ರಾಂಚ್ ಓಪನ್
ಲಾಗೌಟ್ ಹೆಂಗೆ ಆಗದ? ಎಷ್ಟೊತ್ತಾಗತ್ತೆ? ಹೋಗೋದು ಒಂದು ಐದು ನಿಮಿಷ ಹೋಗ್ತಾನೆ ಅನ್ಸುತ್ತೆ.
ಜಾಸ್ತಿ ದಿನ ಜಾಸ್ತಿ ಹೋಗ್ತಿರಲ್ಲ.
ಹಾಂ.
ದಮ್ ಕೊಟ್ಟು ಹೋಗ್ಬಿಡ್ತಾನ.
ಹ್ಞೂ, ಲಾಗೌಟ್.
ಇಲ್ಲಿ ಎಷ್ಟು ಜನ? ಇಲ್ಲಿ ನಾಲ್ಕು ಜನ. ಎಲ್ಲ ಬೆಳಿಗ್ಗೆ.
ಇನ್ನೂ ಸುಮ್ಮಾಗಲ್ಲ. ಇನ್ನೂ ಕ್ಲೋಸ್ ಬೇಕಂದ್ರೆ ಈ ಕಡೆ ಕ್ಯಾಮ್ರಾದ ತೆಗಿತೀನಿ. ಇಪ್ಪತ್ತು ಸೆಕೆಂಡಿಗೆ ಬರ್ತಾನೆ, ಐವತ್ಮೂರಕ್ಕೆ ಬರ್ತಾನೆ.
ಬಂದ ತೆಗೆದ.
ಮಾರ್ಗದರ್ಶನ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿಗಳು ಇದ್ದು ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಮಾರ್ಗದರ್ಶನ academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಫ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಮೂರು ಐದು ಏಳು ಮೂರು ನಾಲ್ಕು ಏಳು ಆರು ನಾಲ್ಕು ಹಾಗೂ ಏಳು ನಾಲ್ಕು ಒಂದು ಒಂದು ಎರಡು ಐದು ಸೊನ್ನೆ ಏಳು ಒಂಬತ್ತು ನಾಲ್ಕು ಮತ್ತು ಒಂಬತ್ತು ಐದು ಒಂಬತ್ತು ಒಂದು ಎರಡು ನಾಲ್ಕು ಐದು ಆರು ಒಂಬತ್ತು ಮೂರು.
ಬರಲಿ, ಐದು ಸೆಕೆಂಡು, ಟೈಮು ಡೇಟ್ ಎಲ್ಲ ಆಮೇಲೆ
ಬಂದು ತಂಬಾಕು ಒಯ್ದಾರೆ.
ರೂಮಲ್ಲಿ ಹಾಕಿದ್ದು ಸಾಕಾ?
ಹತ್ರಕ್ಕೆ ಆಗೋದು ಜೂಮು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.